ಆತ್ಮೀಯ ಶಿಕ್ಷಕ ಬಂಧುಗಳೇ, ಈ ಒಂದು ವಿಡಿಯೋ ಮೂಲಕ ನಾವು ಸ್ಯಾಟ್ಸ್ನಲ್ಲಿ ಮಕ್ಕಳ ಅಟೆಂಡೆನ್ಸನ್ನು, ಎಮ್ ಡಿ ಎಮ್ ಅಟೆಂಡೆನ್ಸನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಮೊದಲು ಕ್ರೋಮಿಗೆ ಹೋಗಬೇಕು. ಕ್ರೋಮ್ ಅಥವಾ Google, SATS M SATS M D M login ಆಗಬೇಕು. SATS M D M mid day ಮೀಲ್ಸ್ದು login ಆಗಬೇಕು. ಇಲ್ಲಿ ಎಸ್ ಎ ಟಿ ಎಸ್ದು ಲಾಗಿನ್ I ಡಿನೇ ಇಲ್ಲಿ ಹಾಕಬೇಕು. ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು. D nine three Y eight login ಆಗಬೇಕು. ಸರಿ, ಲಾಗಿನ್ ಆಯಿತು. ಲಾಗಿನ್ ಆದ ತಕ್ಷಣ ಇಲ್ಲಿ ಏನು ಬರ್ತಾ ಇದೆಯಪ್ಪ ಅಂತಂದರೆ ಸ್ಕೂಲ್ ಹೆಸರು ಬರ್ತಾ ಇದೆ. ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ್ ಪಿ ಎಮ್ ಪೋಷಣ್ ಕರ್ನಾಟಕ ಅಂತ ಬಂತು. ಬಂದ ತಕ್ಷಣ ಏನಪ್ಪ ಅಂತಂದರೆ ಇಲ್ಲಿ ಮೂರು ಲೈನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಸರಿ, ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಎಮ್ ಡಿ ಎಮ್ ಬೆನಿಫಿಷರಿ ಅಂತ ಇದೆ. ಹತ್ತನೇ ನಂಬರ್, ಹತ್ತನೇ ಕಾಲಮಿಗೆ ಬರ್ತದೆ ಇದು ಸೀರಿಯಲ್ ಆಗಿ. ಎಮ್ ಡಿ ಎಮ್ ಬೆನಿಫಿಷರಿನ ಕ್ಲಿಕ್ ಮಾಡಬೇಕು. M D M beneficiary click ಮಾಡಿದ ನಂತರ ಇಲ್ಲಿ ನಾವು ಏನು ಬಂತು, ಫ್ರಾಮ್ ಆ್ಯಂಡ್ ಡೇಟ್ ಅಂತ ಬಂತು. ಇಲ್ಲಿ ಚೈಲ್ಡ್ ವೈಸು ಅಟೆಂಡೆನ್ಸನ್ನು ಹಾಕಬೇಕು ನಾವು. ಇಲ್ಲಿ ಕೌಂಟ್ ವೈಸ್ ಇದೆ, ಇಲ್ಲಿ ಚೈಲ್ಡ್ ವೈಸ್ ಇದೆ. ಚೈಲ್ಡ್ ವೈಸ್ ಅಟೆಂಡೆನ್ಸನ್ನು ಕ್ಲಿಕ್ ಮಾಡಬೇಕು. ಚೈಲ್ಡ್ ವೈಸ್ ಅಂತಿದೆ ನೋಡಿ. ಚೈಲ್ಡ್ ವೈಸ್ ಅಟೆಂಡೆನ್ಸನ್ನು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸ್ಟ್ಯಾಂಡರ್ಡ್ ಅಂತ ಬಂತು. ಇಲ್ಲಿ ಸ್ಟ್ಯಾಂಡರ್ಡ್ ಅಪ್ಪ ಅಂತಂದರೆ ಇಲ್ಲಿ ನೋಡಿ, ಏಳನೇ ತರಗತಿ ಅಂತ ನಾವು ಎಲ್ಲ ತರಗತಿಯನ್ನು ಕ್ಲಿಕ್ ಮಾಡ್ಬೋದು. ಆಲ್ ಅಂತ ಹೊಡೆದ್ರೆ ಎಲ್ಲ ಬರ್ತಾಯಿದೆ, ಆಲ್ ಅಂತ ಹೊಡೆದ್ರೆ ಎಲ್ಲ ಬರ್ತಾಯಿದೆ. ಇಲ್ಲಿ ಅಟೆಂಡೆನ್ಸ್ನು ಆಲು, ಸೆಕ್ಷನ್ ಆಲ್, ಎ ಇದ್ರೆ ಎ, ಬಿ ಇದ್ರೆ ಬಿ ಬರ್ತದೆ. ಈಗೆಲ್ಲ ಬರ್ತದೆ. ಸರ್ಚ್ ಅಂತ ಕೊಡಬೇಕು. ಆಲ್. ಇಲ್ಲಿ ನಾವು ತರಗತಿವಾರು ಅಟೆಂಡೆನ್ಸನ್ನು ಹಾಕಬೇಕಾಗತ್ತೆ. ಇಲ್ಲಿ ನೋಡಿ, ಒಂದನೇ ತರಗತಿ ಕ್ಲಿಕ್ ಮಾಡೋಣ. ಒಂದನೇ ತರಗತಿ ಕ್ಲಿಕ್ ಮಾಡಿದ ಮೇಲೆ ಅಟೆಂಡೆನ್ಸ್ ಬೈ ಯಾರು ಹಾಕ್ತಾ ಇದ್ದಾರೆ, ಒಬ್ಬರ ಹೆಸರನ್ನು ಹಾಕಬೇಕು, ಯಾರ್ದೋ ಒಬ್ರದ್ದು ಹೆಸರನ್ನು ಹಾಕಿದ ಮೇಲೆ ಇಲ್ಲಿ ಏನಪ್ಪ ಅಂತ ಸೆಕ್ಷನ್ ಸಹಿತ ಒಂದೇ ಸೆಕ್ಷನ್ ಇರ್ತದೆ, ಎ ಅಂತ ಬಂತು. ಅಟೆಂಡೆನ್ಸ್ ಆಫ್ ಆಲ್, ಇಲ್ಲಿ ಶಿವಾನಂದ ಅಂತ ಒಬ್ರದ್ದು ಯಾರ್ದಾದ್ರೂ ಮಾಸ್ಟರ್ ಹೆಸರನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಇವತ್ತಿನ ಡೇಟ್ ಇದೆ, ಇಲ್ಲಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ಮೇಲೆ ಆ ಮಕ್ಕಳದೆಲ್ಲ ಅಟೆಂಡೆನ್ಸ್ ಬಂತು. ಇಲ್ಲಿ ಮೂರು ಕಾಲಮ್ಸ್ ಬಂತು. Is present student name ಇದೆ ಇಲ್ಲಿ, is present, is present M D M and is present milk ಅಂತ ಬಂತು. ಇಲ್ಲಿ ಮಕ್ಕಳು ಅಟೆಂಡ್ ಆಗಿದ್ದರೆ ಸ್ಕೂಲಲ್ಲಿ ಇದನ್ನು ಓಕೆ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಮೇಲೆ ಕ್ಲಿಕ್ ಮಾಡಿದೆ ನಾನು, ಇಲ್ಲಿ ಇದನ್ನು ಆಫ್ ಮಾಡ್ತಾ ಇದ್ದೀನಿ. ಈಗ ಎಲ್ಲವೂ ಏನಾಯಿತು, ಆಬ್ಸೆಂಟ್ ಅಂತ ಆಯಿತು. ಈಗ ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಿ, ಎಲ್ಲ ಮಕ್ಕಳು ಪ್ರೆಸೆಂಟ್ ಇದ್ದರೆ ಮೇಲಿಂದ ಮಾತ್ರ ಕ್ಲಿಕ್ ಮಾಡಿ. ಮೇಲಿಂದ ಕ್ಲಿಕ್ ಮಾಡಿದರೆ ಎಲ್ಲವೂ ಪ್ರೆಸೆಂಟ್ ಆಗಿಬಿಡುತ್ತೆ. ಈಗ ಯಾವುದಾದ್ರೂ ಆಬ್ಸೆಂಟ್ ಮಾಡಬೇಕಾಗಿತ್ತಂದ್ರೆ ಅದ್ರ ಮೇಲೆ ಅಷ್ಟೇ ಕ್ಲಿಕ್ ಮಾಡಬೇಕು. ಇದು ಆಬ್ಸೆಂಟ್ ಆಯ್ತು ನೋಡಿ, ಇದು ಒಂದು ಆಬ್ಸೆಂಟ್ ಆಯ್ತು ಈ ವಿದ್ಯಾರ್ಥಿ. ಸೊ ಹಾಗೆ ನಾವು is present M D M all click ಮಾಡೋಣ, ಅದು ಅಲ್ಲಿ ಆಲ್ ಕ್ಲಿಕ್ ಆಯಿತು. ನೆಕ್ಸ್ಟ್ ಏನಪ್ಪ ಅಂತಂದರೆ is present milk all click ಮಾಡೋಣ. ನೆಕ್ಸ್ಟ್ ಇಲ್ಲಿ ಆಬ್ಸೆಂಟ್ ಇದ್ದವ್ರನ್ನ ನಾವು ಮಧ್ಯಭಾಗದಲ್ಲಿ ಕ್ಲಿಕ್ ಮಾಡ್ತಾ ಹೋಗ್ಬೇಕು, ಯಾರು ಆಬ್ಸೆಂಟ್ ಇದ್ದಾರೆ ಅದ್ರ ಮೇಲೆ. ಸೊ ಇದು ಆಬ್ಸೆಂಟ್ ಇದೆ, ಸೊ ಇದು ಆಬ್ಸೆಂಟ್ ಇದೆ. ಸೊ ಈ ರೀತಿಯಾಗಿ ಏನಪ್ಪ ಅಂತಂದರೆ ಕೆಲವೊಂದು ಮಿಲ್ಕು ಈ ರೀತಿಯಾಗಿ ಆಬ್ಸೆಂಟ್ ಆಗ್ತಾ ಇರ್ತವೆ. ಸೊ ಅವುಗಳನ್ನ ಕ್ಲಿಕ್ ಮಾಡಬೇಕು. ಕೆಲವೊಬ್ರು ಏನು ಮಾಡ್ತಾ ಇರ್ತಾರಪ್ಪ ಅಂತಂದರೆ ಶಾಲೆಯಲ್ಲಿ ಪ್ರೆಸೆಂಟ್ ಇರ್ತಾ ಇದ್ದಾರೆ, ಬಟ್ ಏನಪ್ಪ ಅಂತಂದರೆ ಅವ್ರು ಊಟವನ್ನು ಮಾಡ್ತಾ ಇರಲ್ಲ ಹಾಗೂ ಹಾಲನ್ನು ಕುಡಿತಾ ಇರಲ್ಲ. ಅವ್ರನ್ನ ನಾವು ಏನು ಮಾಡ್ಬೋದು, ಇಲ್ಲಿ ಆಬ್ಸೆಂಟ್ ತೋರಿಸ್ಬೋದು. ಆಬ್ಸೆಂಟ್ ತೋರಿಸಿದ ನಂತರ ಏನಪ್ಪ ಅಂದ್ರೆ ಕೊನೆಗೆ ಕೆಳಗೆ ಸಬ್ಮಿಟ್ ಬಟನ್ ಇದೆ. ಈ ಸಬ್ಮಿಟ್ ಬಟನ್ ಹೊಡೆದಾಗ ಏನಾಗುತ್ತೆ, ಆ ತರಗತಿಯ ಎಲ್ಲ ಮಕ್ಕಳು ಎಮ್ ಡಿ ಎಮ್ನಲ್ಲಿ ಹಾಗೂ ಮಿಲ್ಕ್ನಲ್ಲಿ ಪ್ರೆಸೆಂಟ್ ಆದಾಗ ಆಗುತ್ತೆ, ಶಾಲಾ ತರಗತಿಯಲ್ಲಿಯೂ ಸಹಿತ ಪ್ರೆಸೆಂಟ್ ಆದಾಗ ಆಗುತ್ತೆ. ನೆಕ್ಸ್ಟ್ ಇದೇ ರೀತಿಯಾಗಿ ನೆಕ್ಸ್ಟ್ ಬ್ಯಾಕ್ ಹೋಗಬೇಕು. ನೆಕ್ಸ್ಟ್ ಎರಡನೇ ಕ್ಲಾಸು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಾಸ್ ನಂಬರ್ ಟೂ ಅಂತ ಇದೆ. ಟೂ ಅಂತ ಕ್ಲಿಕ್ ಮಾಡಿದ ಮೇಲೆ ಇವತ್ತಿನ ಡೇಟ್ ಇದೆ. ಇದು ಸೆಕ್ಷನ್ ಆಲ್ ಅಂದರೆ ಎ ಇದ್ದರೆ ಎ ಬರ್ತದೆ, ಬಿ ಇದ್ದರೆ ಬಿ ಬರ್ತದೆ. ನೆಕ್ಸ್ಟು ಆಲ್ ಅಂತ ಹೊಡೆದಾಗ ಬಟ್ ಇಲ್ಲಿ ನಾವು ಪರ್ಟಿಕ್ಯುಲರಾಗಿ ಏನೇ ಹಾಕಬೇಕಾಗಿತ್ತಂದರೆ ಇಲ್ಲಿ ಕ್ಲಿಕ್ ಮಾಡಬೇಕು, ಎ ಅಂತ ಬರ್ತದೆ. ಬಿ ಇದ್ದರೆ ಬಿ ಅಂತ ಕ್ಲಿಕ್ ಮಾಡಬೇಕು. Attendance for all, okay, search ಮಾಡಬೇಕು. ಸರ್ಚ್ ಹಾಕಿದಾಗ ಇದು ಎಷ್ಟನೇ ಕ್ಲಾಸ್ ಬಂತು, ಈಗ ಎರಡನೇ ಕ್ಲಾಸ್ ಬಂತು. ಎರಡನೇ ಕ್ಲಾಸ್ ಇಲ್ಲಿ ಆಲ್ರೆಡಿ ಪ್ರೆಸೆಂಟ್ ಅದು ಬಂದುಬಿಟ್ಟಿರುತ್ತೆ. ಇದನ್ನು ನಾವು ನೋಡ್ಕೊಂಡು ಕ್ಲಿಕ್ ಮಾಡಬೇಕಾಗತ್ತೆ. ಇದನ್ನು ಈಗ ಆಬ್ಸೆಂಟ್ ಮಾಡೋಣ. ಸರಿ, ಇದರಲ್ಲಿ ಇದನ್ನು present, all present, all present ಇದು ಅತ್ಯಂತ ಸರಳವಾಗಿ ಹಾಕ್ಬೋದು. ಹಾಕಿದ ಮೇಲೆ ಏನಪ್ಪ ಅಂತಂದರೆ ಇಲ್ಲೆಲ್ಲ ಪ್ರೆಸೆಂಟ್ ಇದ್ದಾವೆ, ಬಟ್ ಆಬ್ಸೆಂಟ್ ಮಾಡೋದನ್ನು ಮಾತ್ರ ನಾವು ಏನು ಮಾಡ್ಬೇಕಪ್ಪ ಅಂದರೆ ಯಾವ ವಿದ್ಯಾರ್ಥಿ ಆಬ್ಸೆಂಟ್ ಆಗಿದ್ದಾನೆ ಅದ್ರ ಮೇಲೆ ಆಬ್ಸೆಂಟ್ ಅದನ್ನು ರೈಟ್ ಮಾರ್ಕನ್ನು ತೆಗಿಬೇಕಾದ್ರೆ ಅದನ್ನು ಟಚ್ ಮಾಡಬೇಕು. ಟಚ್ ಮಾಡಿದರೆ ರೈಟ್ ಮಾರ್ಕ್ ಹೋಗುತ್ತೆ. ಸೊ ಎಷ್ಟು ವಿದ್ಯಾರ್ಥಿಗಳು ಆಬ್ಸೆಂಟ್ ಇದ್ದಾರೆ ಅಷ್ಟು ವಿದ್ಯಾರ್ಥಿಗಳಿಗೆ ಟಚ್ ಮಾಡ್ತಾ ಹೋಗಬೇಕು. ಅವು ಏನಾಗ್ತಾ ಇದ್ದಾವೆ, ಆಬ್ಸೆಂಟ್ ಆಗ್ತಾ ಇದ್ದಾವೆ. ಅದೆಲ್ಲ ಆದಮೇಲೆ ಕೊನೆಗೆ ನಾವು ಏನು ಮಾಡಬೇಕು, ಸಬ್ಮಿಟ್ ಬಟನನ್ನು ಒತ್ತಬೇಕು. ಈ ರೀತಿಯಾಗಿ ನಾವು ಪ್ರತಿಯೊಂದು ಕ್ಲಾಸನ್ನು ಮತ್ತೆ ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋಗ್ಬಿಟ್ಟು ನೆಕ್ಸ್ಟ್ ಏನಪ್ಪ ಅಂದರೆ ಯಾವ ತರಗತಿ ಇದೆ, ಈಗ ಏಳನೇ ಕ್ಲ ತರಗತಿ ಇದೆ. ಈ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಎಷ್ಟು ತರಗತಿಗಳು ಇರ್ತಾ ಇದ್ದಾವೋ ಆ ಎಲ್ಲ ತರಗತಿಗಳನ್ನು ಇದೇ ರೀತಿಯಾಗಿ ಕ್ಲಿಕ್ ಮಾಡಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದಾಗ ಆ ವಿದ್ಯಾರ್ಥಿಗಳ ಲಿಸ್ಟ್ ಏನು ಮಾಡ್ತಾ ಇದೆಯಪ್ಪ ಅಂತಂದರೆ ಬರ್ತಾ ಇದೆ. ಇಲ್ಲಿ ಸೆಕ್ಷನ್ ಎ ನೋಡಿ, ಆ ಏಳನೇ ತರಗತಿ ಲಿಸ್ಟ್ ಬಂತು. ಇಲ್ಲಿ ಎಮ್ ಡಿ ಎಮ್ದು ಕ್ಲಿಕ್ ಮಾಡೋಣ, ಬಿಸಿ ಊಟದ ಎಲ್ಲವೂ all present and also milk also present ಅಂತ. ಪ್ರೆಸೆಂಟ್ ಆದಮೇಲೆ ಕೊನೆಗೆ ಏನು ಮಾಡಬೇಕು, ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬಾರದು. ಈ ರೀತಿಯಾಗಿ ನಾವು ತರಗತಿವಾರು ಅಟೆಂಡೆನ್ಸ್ ಎಮ್ ಡಿ ಎಮ್ದಲ್ಲಿ ಹಾಕಿದರೆ ಆದ ಆದಲ್ಲಿ ಸ್ಯಾಟ್ಸ್ ಮುಖಾಂತರ ಹಾಕಿದರೆ ಆದಲ್ಲಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಏನಪ್ಪ ಅಂತಂದರೆ ಅದು ಪ್ರೆಸೆಂಟ್ ಆಗಿರುವುದು ಅದು ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ತೋರಿಸುತ್ತೆ. ಇದರಿಂದ ಯಾವುದೇ ವಿದ್ಯಾರ್ಥಿ ಆಬ್ಸೆಂಟ್ ಮಾಹಿತಿ.